ಹೊಸ ವರ್ಷದ ಶುಭಾಶಯಗಳೊಂದಿಗೆ ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಾಗತ. ಪನ್ನೇರಳೆ ಹಣ್ಣಿನ ಮರದಲ್ಲಿ ಈಗ ಹೂಗಳು ಮೂಡಿ ಬಂದಿದೆ. ನಸು ಹಳದಿ ಬಣ್ಣ, ಸ್ವಲ್ಪ ಪರಿಮಳ ಇದೆ. ಹೂಗಳು ಮೂಡಿ ಈಗ 15 ದಿವಸಗಳಾಗಿದೆ. ಕಾಯಿಗಳು ಹುಟ್ಟಿದೆ. ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತದೆ. ಈಗ ಇನ್ನೂ 10 ದಿನಗಳ ಮೇಲೆ ತೆಗೆದಿರುವ ಫೋಟೋ ಇದು. ಇದೀಗ ನಸುಗೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ಹೆಚ್ಚು ಕಡಿಮೆ ಕೊಯ್ಲಿಕ್ಕೆ ತಯಾರಾಗಿದೆ. ಹೂಗಳು ಮೂಡಿ ಒಂದು ತಿಂಗಳಾಗುವಾಗ ಹಣ್ಣುಗಳನ್ನು ನಾವು ಕೊಯ್ಯಬಹುದು. ಹೆಚ್ಚು ಕಡಿಮೆ ಕಡುಗೆಂಪು ಬಣ್ಣಕ್ಕೆ ತಿರುಗ್ತದೆ ಇದು. ನೋಡಲಿಕ್ಕೆ ಸುಂದರವಾಗಿ ಕಾಣುವಂತಹ ಇದನ್ನು ನೋಡಲಿಕ್ಕೆ ಸಂತೋಷ. ಇದರ ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಪುನಃ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಮಾರ್ಕೆಟ್ನಲ್ಲಿ ನಮಗೆ ಬೇಕಂದಾಗ ತೆಗೆದುಕೊಳ್ಳುವ ಹಾಗೆ ಇಲ್ಲ. ಕೆಲವೊಮ್ಮೆ ಗಾಡಿಗಳಲ್ಲಿ ಯಾರಾದರೂ ಹಾಕಿಕೊಂಡು ಮಾರ್ತಾ ಇರ್ತಾರೆ. ಬೇರೆ ಹಣ್ಣುಗಳ ಹಾಗೆ ನಾವು ಹೋಗಿ ತೆಗೆದುಕೊಂಡು ಬರುವ ಅಂತ ಹೇಳಿದರೆ ಇದು ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲೇ ಬೆಳೆಯುವ ಕಾರಣ ನಮಗೆ ಸಿಗ್ತದೆ. ಇದರ ಬೀಜಗಳಿಂದಲೇ ಹೊಸ ಗಿಡಗಳು ಹುಟ್ಟಿಕೊಳ್ತದೆ. ತುಂಬ ಅಗಾಧ ಗಾತ್ರದ ಮರ ಅಲ್ಲ ಇದು. ಇವತ್ತು ಇಷ್ಟು ಹಣ್ಣುಗಳನ್ನು ಕೊಯ್ದುಕೊಂಡು ಬಂದಿದ್ದೇನೆ. ಎರಡು ರೀತಿಯ ಜ್ಯೂಸ್ಗಳನ್ನು ಮಾಡುವ. ಕೆಲವು ಹಣ್ಣುಗಳನ್ನು ಆರಿಸಿ ತೆಗೆದುಕೊಂಡಿದ್ದೇನೆ. ಇದರ ಬೀಜವನ್ನು ತೆಗೆದುಕೊಳ್ಬೇಕು. ಇದನ್ನು ಉಪ್ಪು ಖಾರ ಹಾಕಿ ಸಹ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಸಲಾಡ್ಗಳಲ್ಲಿಯೂ ಸಹ ಉಪಯೋಗಿಸಬಹುದು. ಈಗ ಇದನ್ನು ಮಿಕ್ಸಿಗೆ ಹಾಕಿಕೊಳ್ಳುವ. ಸ್ವಲ್ಪ ಸಕ್ಕರೆ, ತುಂಬ ಸಿಹಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕಿಕೊಳ್ಬೋದು. ಶುಂಠಿ ಒಂದು ಸಣ್ಣ ತುಂಡು, ಪುದೀನ ಸೊಪ್ಪು, ಚಾಟ್ ಮಸಾಲ ಸ್ವಲ್ಪ, ಬ್ಲ್ಯಾಕ್ ಸಾಲ್ಟ್. ಇವಿಷ್ಟನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಂಡು ತರುವ. ಈಗ ರುಬ್ಬಿಕೊಂಡು ಆಗಿದೆ. ಶೋಧಿಸಿಕೊಳ್ಳುವ.
ನೀರು ರುಚಿ ನೋಡಿಕೊಂಡು ಸೇರಿಸಿಕೊಳ್ಳಿ. ಈಗ ಶೋಧಿಸಿದ್ದಾಯಿತು. ಇದಕ್ಕೆ ನೆನೆ ಹಾಕಿಕೊಂಡಿರುವಂತಹ ಕಾಮಕಸ್ತೂರಿ ಬೀಜವನ್ನು ಸೇರಿಸ್ತಾ ಇದ್ದೇನೆ. ಇದರ ಬಗ್ಗೆ ಈ ಹಿಂದೆಯೇ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಅದು ತುಂಬ ಲಾಭದಾಯಕ ನಮ್ಮ ಆರೋಗ್ಯಕ್ಕೆ. ಈಗ ಇದರ ರುಚಿಕರವಾದ ಮತ್ತು ಆರೋಗ್ಯಕ್ಕೆ ಹಿತಕರವಾದಂತಹ ಪನ್ನೇರಳೆ ಹಣ್ಣಿನ ಜ್ಯೂಸ್ ತಯಾರಾಗಿದೆ. ನೀವು ನಿಮಗೆ ಈ ರೀತಿಯ ಹಣ್ಣು ಸಿಕ್ಕಿದರೆ ಮನೆಯಲ್ಲಿ ಮಾಡಿ. ಈಗ ಒಂದು ಸ್ಮೂತಿ ತಯಾರು ಮಾಡುವ. ಪನ್ನೇರಳೆ ಹಣ್ಣನ್ನು ತಯಾರು ಮಾಡಿ ಇಟ್ಕೊಂಡಿದ್ದೇನೆ ಆವಾಗಲೇ. ಅದಕ್ಕೆ ಬಾದಾಮು, ವಾಲ್ನಟ್ ಮತ್ತು ಕ್ಯಾಶ್ಯೂನಟ್ ತೆಗೆದುಕೊಂಡಿದ್ದೇನೆ. ಕ್ವಾಂಟಿಟಿ ನಿಮಗೆ ಬೇಕಾದಷ್ಟು. ಸ್ವಲ್ಪ ಸಕ್ಕರೆ, ಬಾಳೆಹಣ್ಣು ಸೇರಿಸುವ ಕಾರಣ ಸಕ್ಕರೆ ಕಡಿಮೆ ಹಾಕಿದರೆ ಸಾಕು. ರುಬ್ಬಿಕೊಂಡದ್ದಾಯಿತು. ಇವಾಗ ಅಗತ್ಯ ಇರುವಷ್ಟು ನೀರು ಸೇರಿಸಿಕೊಳ್ಳಿ. ಇನ್ನು ಆವಾಗಲೇ ನೆನೆ ಹಾಕಿ ಇಟ್ಟುಕೊಂಡಿರುವಂತಹ ಕಾಮಕಸ್ತೂರಿ ಬೀಜ. ಇದು ಯಾಕೆ ನಾನು ಎಲ್ಲದಕ್ಕೂ ಸೇರಿಸ್ತೇನೆ ಅಂತ ಎನಿಸಿಕೊಳ್ಬಹುದು ನೀವು, ಆದರೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಒಂದು ಬಾಳೆಹಣ್ಣನ್ನು ಹೆಚ್ಚಿ ಮಿಕ್ಸಿಗೆ ಹಾಕಿಕೊಂಡು ತರುವ. ನಾನು 2 ಗ್ಲಾಸ್ ಸ್ಮೂದಿ ತಯಾರು ಮಾಡ್ತಾ ಇರೋದು, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸಿಕೊಳ್ಬೋದು. ಈಗ ಬಾಳೆಹಣ್ಣು ಮಿಕ್ಸಿಗೆ ಹಾಕಿದ್ದಾಯಿತು. ತುಂಬ ಪೇಸ್ಟ್ ಥರ ಮಾಡಿಕೊಳ್ಬೇಕು ಹೇಳಿಲ್ಲ.
ಈಗ ಸ್ಮೂದಿ ತಯಾರಾಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿಯಾದ ಸ್ಮೂದಿ ತಯಾರು ಮಾಡ್ತೀರಿ ಅಂತ ಎನಿಸಿಕೊಳ್ತೇನೆ. ಪನ್ನೇರಳೆ ಹಣ್ಣು ನಿಮಗೆ ಸಿಕ್ಕಿದರೆ ಖಂಡಿತ ತಯಾರು ಮಾಡಿ. ಧನ್ಯವಾದಗಳು.